ಆಂಧ್ರ ಸ್ಟೈಲಲ್ಲಿ ಮಾಡುವಂಥ ಈ ಒಂದು ಟೊಮೆಟೊ ಉಪ್ಪಿನಕಾಯಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಅಷ್ಟೇ ಟೇಸ್ಟಾಗಿ, ಅಷ್ಟೇ ಯೂಸ್ಫುಲ್ ಇದರ ಒಂದು ಉಪಯೋಗ. ಚಪಾತಿ, ಅನ್ನ, ರೊಟ್ಟಿ, ದೋಸೆ ಎಲ್ಲದಕ್ಕೂ ತುಂಬಾ ಯೂಸ್ ಆಗುತ್ತೆ. ಮಕ್ಕಳಿಗೆ ಟಿಫನ್ ಬಾಕ್ಸ್ಗೆ ಕಟ್ಟಬಹುದು ಇದನ್ನು. ಟೊಮೆಟೊ ಬಾತ್ ಅಂತ ಕೂಡ ಹೇಳ್ಬೋದು ಇದನ್ನು. ಬಿಸಿ ಅನ್ನಕ್ಕೆ ಸ್ವಲ್ಪ ಕಲಿಸ್ಬಿಟ್ಟು ಕಟ್ಟಿದರೆ ಬಾಕ್ಸ್ ರೆಡಿ ಆಗುತ್ತೆ. ಸಾಂಬಾರು ಮಾಡ್ಕೊಳಕ್ಕೆ ಬೇಜಾರಂದಾಗ ಒಟ್ಟಾರೆ ಈ ಒಂದು chetny ಮನೆಯಲ್ಲಿದ್ದರೆ ಅನೇಕ ರೀತಿಯ ಇದರ ಉಪಯೋಗ, ಆರೋಗ್ಯಕ್ಕೂ ಕೂಡ ಅಷ್ಟೇ ತುಂಬ ಉಪಯುಕ್ತ ಇದು. ನಾನಿಲ್ಲಿ 4 kg tomato ತೊಗೊಳ್ತಾ ಇದ್ದೀನಿ. 4 kg ಟೊಮೆಟೊಕ್ಕೆ 1 kgಯಷ್ಟು ಹುಣಸೆಹಣ್ಣು ಬೇಕಾಗುತ್ತೆ. ಅವನ್ನ ಕ್ಲೀನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ನಾನು ತುಂಬಾ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನಾನು ಮಿಕ್ಸರ್ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಈ ಥರ 4 kgಗೆ 1 kgಯಷ್ಟು ಹುಣಸೆ ಹಣ್ಣಾದರೆ ಸಾಕಾಗುತ್ತೆ. 200 ಗ್ರಾಮಷ್ಟು ಸಾಸಿವೆ, 100 ಗ್ರಾಮಷ್ಟು ಮೆಂತ್ಯ ಆದರೆ ಇದಕ್ಕೆ ಸಾಕು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಕಲರ್ ಜಾಸ್ತಿ ಇರಲಿ. ಒಣ ಖಾರ ಕೂಡ ನಾನು ಸೇರಿಸ್ತಾ ಇದ್ದೀನಿ. ಆದರೂ ಕೂಡ ಗುಂಟ್ರುಕಾಯಿ ಮತ್ತು ಬ್ಯಾಡಗೆಕಾಯಿನೂ ಕೂಡ ಸೇರಿಸಿ ಫೈನಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ತೇನೆ. ಇಲ್ಲಿ ಟೊಮೆಟೊ ಹಣ್ಣನ್ನು ನಾನು ಕುದಿಯಲ್ಲಿ ಇಟ್ಟಿದ್ದೆ. ಚೆನ್ನಾಗಿ ಬೇಯ್ತಾ ಇರುವಾಗಲೇ ಅದಕ್ಕೆ ಒಂದು ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಜೊತೆಗೇ ಹುಣಸೆ ಹಣ್ಣನ್ನು ಹಾಕಿ ಚೆನ್ನಾಗಿ ನೀರಿನ ಅಂಶ ಹೋಗಬೇಕದು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರಿನ ಅಂಶ ಇದ್ದರೆ ಕೆಟ್ಟೋಗ್ಬಿಡುತ್ತೆ, ಅದು ನಿಮಗೆ ನೆನಪಿರಲಿ. ಸ್ವಲ್ಪ ಸಮಯ ತಗೊಳುತ್ತೆ ಇದು. ಹಾಗೆ ಆ ಥರ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಅರ್ಧ kgಯಷ್ಟು ಉಪ್ಪು ಬಳಸ್ತಾ ಇದ್ದೀನಿ, ಸಾಕು ಅಷ್ಟೇ. 5 kg 6 kg ಆಗುತ್ತಲ್ವ ಹುಳಿ ಹುಣಸೆಹಣ್ಣು ಅದು ಸೇರಿ 6 kgಗೆ ಸ್ವಲ್ಪ ಅರ್ಧ kg ಮೇಲೇ, ಸ್ವಲ್ಪ ಅರ್ಧ kgಗಿಂತ ಸ್ವಲ್ಪ ಜಾಸ್ತಿ ಜಾಸ್ತಿ ಉಪ್ಪು ಹಿಡಿಯೋದಿಲ್ಲ ಇದು. ಅರ್ಧ kgಯಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಹಾಕಿದ್ದೆ. ಒಂದು 250 ಗ್ರಾಮಷ್ಟು ಶುಗರ್ ಸೇರಿಸ್ತಾ ಇದ್ದೀನಿ. ಬೆಲ್ಲ ಕೂಡ ಹಾಕ್ಬೋದು. ಸ್ವಲ್ಪ ಸ್ವೀಟ್ ಸೇರಿಸಿದರೆ ಇದರ ಟೇಸ್ಟ್ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಫೈನ್ ಆದಂಥ ಪೌಡ್ರಿಗೆ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕಿ ನಾನು ಅದನ್ನು ಕೂಡ ರುಬ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಕೂಡ ಬೆಳ್ಳುಳ್ಳಿ ಸೇರಿಸ್ತೇನೆ. ಈ ಒಂದು ಮಸಾಲದಲ್ಲೂ ಕೂಡ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪೇಸ್ಟ್ ಆದಮೇಲೆ ಅದನ್ನು ಆ ಒಂದು ಕುದೀತಾ ಇರುವಂತಹ ಟೊಮೆಟೊ ಗೊಜ್ಜಿಗೆ ಅದನ್ನು ಸೇರಿಸ್ಕೊಳ್ಳೋಣ. ಟೊಮೆಟೊ ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ರಿಂದ ಇದನ್ನು ಮತ್ತೊಮ್ಮೆ ಮಿಕ್ಸರು ಅಥವಾ ರುಬ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸ್ಪೂನಿಂದನೇ ಈ ಥರ ಮಾಡಿದರೆ ಅದು ನುಣ್ಣಗೆ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪುಡಿ, ಅದಕ್ಕೆ ತಕ್ಕಾದಷ್ಟು ಅರಿಶಿಣ ಪುಡಿಯನ್ನು ಸೇರಿಸ್ಕೊಳ್ಳಿ. ಕುದೀತಾ ಇರುವಾಗಲೇ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. 1 kg ಖಾರದ ಪುಡಿ ಬೇಕಾಗುತ್ತೆ. 6 kg ಹುಳಿ ಇತ್ತೇನಲ್ಲ, ಅದಕ್ಕೆ 1 kgಯಷ್ಟು ಖಾರದ ಪುಡಿ ಬೇಕಾಗುತ್ತೆ. ತುಂಬ ಚೆನ್ನಾಗಿರೋದು, ಒಳ್ಳೆ ಕ್ವಾಲಿಟಿ ಆದಂಥ ಖಾರ ಪುಡಿ ಸೇರಿಸ್ಕೊಳ್ಳಿ. ಇವಾಗ ರುಬ್ಬಿಟ್ಟಂತಹ ಮಸಾಲವನ್ನು ಕೂಡ ಅದಕ್ಕೇ ಸೇರಿಸ್ತಾ ಇದ್ದೀನಿ. ಈ ಥರ ಮೆಂತೆ, ಸಾಸಿವೆ, ಬೆಳ್ಳುಳ್ಳಿ ಪುಡಿ ಇತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಆವಾಗಲೇ ಕೆಳಗಡೆ ಇಳಿಸ್ಬೇಡಿ. ಒಂದು ಅರ್ಧ ಗಂಟೆ ಆದರೂ ಇನ್ನೂ ಜಾಸ್ತಿನ ತೊಗೊಳುತ್ತೆ ಟೈಮ್, ಅಷ್ಟೊಂದು ಬಾಯ್ಲ್ ಮಾಡಬೇಕಾಗುತ್ತೆ. ನೀರಿನ ಅಂಶ ಎಲ್ಲ ಹೋಗಿ ಅದು ಡ್ರೈ ಥರ ಆಗುತ್ತೆ, ನೀರು ಕಾಣಿಸೋದೇ ಇಲ್ಲ. ಅಷ್ಟೊಂದು ಚೆನ್ನಾಗಿ ಇದನ್ನು ನೀವು ಬಾಯ್ಲ್ ಮಾಡ್ಕೋಬೇಕಾಗುತ್ತೆ. ಅಂದ್ರೇ ತುಂಬ ದಿನ ಬಾಳಿಕೆ ಬರೋದು, ಇಲ್ಲದೆ ಹೋದರೆ ಕೆಟ್ಟು ಹೋಗುತ್ತೆ, ಅದು ನಿಮಗೆ ನೆನಪಿರಲಿ.
ಈ ಥರ ಚೆನ್ನಾಗಿ ಕುದೀತಾ ಇದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ತುಂಬ ಹೊತ್ತು ಇದನ್ನು ಬೇಯಿಸ್ಕೊಳ್ಳಿ. ಈ ಥರ ನಾನಾ ಥರ ಮಾಡ್ಬೋದು, ನಾನು ಈ ಥರ ಮಾಡ್ತೇನೆ. ಇದು ತುಂಬ ಟೇಸ್ಟ್ ಆಗಿರುತ್ತೆ ಇದು. ಉಪ್ಪು ಎಲ್ಲ ಸೇರಿ 7 kg ಅಷ್ಟು ಆಗಿರುತ್ತೆ ಇದು. 7 kgಗೆ 2 kg ಅಷ್ಟು ಎಣ್ಣೆ ಬೇಕೇ ಬೇಕಾಗುತ್ತೆ. 2 kg oil ಹಾಕಿದ್ರೇ ತುಂಬ ದಿನ ಬರೋದು. ಈ ಟೊಮೆಟೊಕ್ಕೆ ಜಾಸ್ತಿ ಎಣ್ಣೆ ಹಾಕಿದಷ್ಟು ತುಂಬ ಟೇಸ್ಟು ಮತ್ತು ತುಂಬ ಬಾಳಿಕೆ ಬರುತ್ತೆ. ಎಣ್ಣೆನ ಬಿಸಿ ಮಾಡಿ ಮೊದಲು ಸೇರಿಸ್ತಾ ಇದ್ದೀನಿ ನಾನು. ಈ ಥರ ಎಣ್ಣೆ ಇವಾಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಆ 1 kg ಅಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. 1 kg ಅಷ್ಟು ಎಣ್ಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಕ್ರಷ್ ಮಾಡಿದಂಥ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ ಇದಕ್ಕೆ. ಕಡಲೆಬೇಳೆ 100 ಗ್ರಾಮಷ್ಟು ಕಡಲೆಬೇಳೆ, 100 ಗ್ರಾಮಷ್ಟು ಉದ್ದಿನಬೇಳೆ ಹಾಕ್ಕೊಳ್ಳಿ ಇದಕ್ಕೆ. ಕೆಂಪಗೆ ಆಗಬೇಕು, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗಲೇ ಕರಿಬೇವು ಹಾಕಿಬಿಟ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಅದನ್ನು ಆನಂತರ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಅರ್ಧ kg, 1 kg ಹಾಗೆ ಎಣ್ಣೆ ಹಾಕಿದ್ದೀನಿ ಕಾಯಿಸ್ಬಿಟ್ಟು. ಇನ್ನು ಅರ್ಧ kg ಎಣ್ಣೆಗೆ ಈ ಥರ ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಚೆನ್ನಾಗಿ ಕಾಣುತ್ತೆ ಒಣಮೆಣಸಿನ್ಕಾಯಿ ಹಾಕಿದರೆ. ಆಂಧ್ರ ಸ್ಟೈಲ್ ಬೇಕಂದರೆ ಇದೇ ಥರನ ಮಾಡ್ಕೊಳ್ಳಿ ನೀವು. ಈ ಥರ ಚೆನ್ನಾಗಿ ಫ್ರೈ ಮಾಡಿ, ಹಸಿ ಇರಬಾರ್ದದು. ಮತ್ತು ಬೆಳ್ಳುಳ್ಳಿ ಹಸಿ ಹಸಿ ಇದ್ದರೆ ಅದು ಚೆನ್ನಾಗಿ ಕೆಟ್ಟು ಹೋಗುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ಕೂಡ ಇದಕ್ಕೇನೆ ಸೇರಿಸ್ಕೊಳ್ತಾ ಇದ್ದೀನಿ. ಆಯಿಲು ತುಂಬ ಜಾಸ್ತಿ ಆಯಿತು ಅನ್ನಿಸುತ್ತೆ ನಿಮಗೆ. ನೀವು ನೋಡಿರ್ಬೋದು, ಆಂಧ್ರ ಉಪ್ಪಿನಕಾಯಿ ಅಂದರೆ 1 ಇಂಚ್ ಎಣ್ಣೆ ನಿಂತಿರುತ್ತೆ ಮೇಲೆ ಅಲ್ವಾ? ಅದೇ ಥರ ಇದರ ಒಂದು ಪ್ರಿಸರ್ವೇಟಿವ್ ಅಂದರೆ ಎಣ್ಣೆನೇ ಆಗಿರುತ್ತೆ. ಇದಕ್ಕೆ ಇಂಗು ಕೂಡ ಹಾಕಬೇಕು. ಇಂಗು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೊಳ್ಳಿ ಒಂದು ಸಲ. ಫ್ರೆಶ್ ಆಗಿರುವಂಥ ಹಸಿದಾದ ಕರಿಬೇವನ್ನೇ ನಾನು ಇದಕ್ಕೆ ಸೇರಿಸ್ತೀನಿ. ಅಂದರೆ ಅದರ ಒಂದು ಘಮನೇ ಬೇರೆ ಆಗಿರುತ್ತೆ. ಒಣದು ಸೇರಿಸೋದಕ್ಕಿಂತ ಎಣ್ಣೆಯಲ್ಲೇ ಹಸಿ ಕರಿಬೇವನ್ನ ಈ ಥರ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಮಾಡುವಾಗಲೇ ಎಲೆಗಳು ಒಣಗಿದ ಥರ ಆಗಬೇಕದು. ಆ ಥರ ಮಾಡಿಕೊಂಡು ಹಸಿ ಎಣ್ಣೆ ಜೊತೆಗೇ ಎಣ್ಣೆ ಸಮೇತ ಇದಕ್ಕೆ ಸೇರಿಸ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ಬಾಟ್ಲೆಯಲ್ಲಿ ಎತ್ತಿಟ್ಕೊಳ್ಳಿ. ಅವಾಗವಾಗ ಮಿಕ್ಸ್ ಮಾಡ್ತಾಯಿರಿ. ಒಂದು 6 ತಿಂಗಳ ಚೆನ್ನಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.